ಆ ಪವರ್ ಯೂಸ್ ಮಾಡಿ ನಮ್ಗೆ ಈ GPS ಅಂತಕ್ಕದ್ನ ಕಿತ್ತು ಎಸಿಬೇಕು ಫಸ್ಟು. ಈ GPS ಇಂದ ನಮಗೆ ಮನೆ ಹಾಳಾಯ್ತಾ ಇರೋದು.
ಅವ್ರು ಲೋಡ್ ಮಾಡಕ್ ಲೋಡ್ನೇ ಮಾಡ್ಬಾರ್ದು, ಹಂಗ್ ಮಾಡ್ಸಿ ಅವ್ರನ್ನ. ಪರ್ಮಿಟ್ಸ್ ಹೋಗಕ್ಕೆ ನೀನ್ ಲೋಡೇ ಮಾಡಂಗಿಲ್ಲ ಅಂತ.
ಅವಾಗ ನಾವು ಯಾರ ಹತ್ರ ಪರ್ಮಿಟ್ ಹಾಕಿಸ್ಕೋಬೇಕು, ಎಲ್ಲಿ ಲೋಡ್ ತುಂಬಬೇಕು? ಒಂದು ಮಾನವೀಯತೆಯಿಂದ ನಮಗೆ ನಮ್ಮ ಬಡವರಿಗೋಸ್ಕರ ನೀವು ಇದೊಂದು ಸಹಾಯ ಮಾಡ್ಕೊಡ್ಬೇಕು.
ಇವತ್ತೇನು ಕರ್ನಾಟಕ ಲಾರಿ ಚಾಲಕರು ಇವತ್ತು ಒಂದು ಸ್ಟ್ರೈಕ್ ಹಮ್ಮಿಕೊಂಡಿದ್ದಾರೆ ಈ GPS ಅಳವಡಿಕೆ ಬಗ್ಗೆ. GPS ಅಲ್ಲಿ ಒಂದು ದೊಡ್ಡ ಮಾಫಿಯಾ ನಡೀತಾ ಇದೆ GPS ಅಲ್ಲಿ. ಇದು ಸರ್ಕಾರದ ಅಧಿಕಾರಿಗಳು ರೂಪಿಸಿರುವಂಥ ಒಂದು ಷಡ್ಯಂತ್ರ ಇದು. ಯಾಕೆಂದರೆ the Karnataka Minerals Act 1994 ಏನು ಹೇಳ್ತದೆ, ಅದರ ಪ್ರಕಾರ ಇವರು ಮಾಡ್ತಾಯಿಲ್ಲ. ಇವರು ಬೇಕಾದ ಗೌರ್ಮೆಂಟ್ ಆರ್ಡರ್ಸ್ಗಳನ್ನು ಹೊಸ ಹೊಸದಾಗಿ ಬರುವಂಥ ಆಯುಕ್ತರು ಅವ್ರಿಗೆ ಬೇಕಾದಂಥ ಜಿಒಗಳನ್ನ ತಯಾರು ಮಾಡಿ ಅವ್ರು ಬಿಟ್ಟು ಅವರ ಸ್ವಂತ ಲಾಭಕ್ಕೋಸ್ಕರ ಈ ಥರ GPS fit ಮಾಡಿ ಜಿಯೋ ಫೆನ್ಸಿಂಗ್ ಮಾಡಿ ಅಂತ ಮಾಡ್ತಾಯಿದ್ದಾರೆ. ಇದು ಖಂಡಿತವಾಗಲೂ ತಪ್ಪು. ಯಾಕೆಂದರೆ ಕಾನೂನು ಪ್ರಕಾರ ನಾವು ನಡಿಬೇಕು ಅಂತ ನಾವು DMG ಡಿಪಾರ್ಟ್ಮೆಂಟಿಗೆ ಕೇಳ್ಕೊತಾ ಇದ್ದೀರಿ. ಇದು DMG ಅವರು ಕೇಳ್ತಲ್ಲ. ಈ ಒಂದು 3 ತಿಂಗಳಿಂದ ನಾವು ಸತತವಾಗಿ ಆಯುಕ್ತರು ಗಿರೀಶ್ ಅಂತ ಇದ್ದಾರೆ IAS, ಅವರು ಕೂಡ ನಾವು ಸಂಪರ್ಕದಲ್ಲಿದ್ದೇವೆ. ಹಾಗೆ ಅವರ ಡೆಪ್ಯೂಟಿ ಡೈರೆಕ್ಟರ್ ಕುಮಾರ್ ಅಂತೂ ಕೂಡ ಅವ್ರ ಸಂಪರ್ಕದಲ್ಲಿದ್ದೇವೆ. ಅವ್ರೇನು ಹೇಳ್ತಾರೆ, ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ, ನಾವು ಹೆಂಗಾದ್ರೂ ದುಡ್ಡು ಶೇಖರಣೆ ಮಾಡಬೇಕು, ಯಾವ ರೀತಿಯಾದರೂ ಶೇಖರಣೆ ಮಾಡಬೇಕು ಅಂತ ಇಂಥ ಒಂದು ಜಿಒ ಆರ್ಡರ್ ಪಾಸ್ ಮಾಡಿ ಈ ಏನು GPS ಅಂತ ಫಿಕ್ಸ್ ಮಾಡಿ ಈ ಥರ ಮಾಡ್ತಾರೆ. GPS ನಮ್ಮ ಟಿಪ್ಪರ್ಗಳು ಆಗಲಿ, ಈ ಏನು ಈ ಮಣ್ಣು ಜಲ್ಲಿ ತೊಗೊಂಡೋಗುವಂಥ ಲಾರಿಗಳಿಗೆ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ತೊಗೊಂಡೋಗೋದು ಮೈನರ್ ಮಿನರಲ್ಸು. ಮೈನರ್ ಮಿನರಲ್ಸ್ ಅಂದರೆ ಎಮ್ ಸ್ಯಾಂಡ್ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಇಲ್ಲ ಅಗ್ರಿಗೇಟ್ಸ್ ಆಗಿರ್ಬೋದು. ಇದನ್ನು ನಾವು ಬೇರೆ ದೇಶಕ್ಕೆ ಏನು ಕೊಂಡೊಯ್ಯಲ್ಲ. ನಾವು ಕೊಂಡೊಯ್ಯೋದು ನಮ್ಮ ದೇಶ ಅಭಿವೃದ್ಧಿ ಆಗಲಿ, ರಸ್ತೆಗಳು ನಿರ್ಮಾಣ ಆಗಲಿ, ಬ್ರಿಡ್ಜ್ಗಳು ನಿರ್ಮಾಣ ಆಗಲಿ, ಒಂದೊಂದು ಒಳ್ಳೊಳ್ಳೆ ಬಿಲ್ಡಿಂಗ್ಗಳು ಬರಲಿ ಅಂತ ಇವ್ರಿಗೆ ಸಾಮಗ್ರಿಗಳನ್ನ ನಾವು ಸರಬರಾಜು ಮಾಡ್ತೀವಿ. ಕೇವಲ ನಮ್ಮ ದೇಶದಲ್ಲಿ ಅವಾಗವಾಗ ಒಂದೊಂದು ರೇಪು, ಎಲ್ಲೆಲ್ಲೋ ರೇಪ್ ಆಗ್ತದೆ. ಆ ರೇಪ್ ನೆನೆಸ್ಕೊಂಡ್ರೆ ಎಲ್ಲ ಎದ್ದು ನಿಂತ್ಕೊಂಡ್ಬಿಡ್ತಾರೆ. ದಿವಸ ರೇಪ್ ನಡೀತದೆ ನಮ್ಮ ಮೇಲೆ. ಮಾನ್ಯ ಅಧಿಕಾರಿಗಳು ಯಾರ್ಯಾರು ಇದ್ದಾರೆ ಮೇಲ್ಪಟ್ಟು, ಯಾರು ಶಾಸಕಾಂಗ ಅವರು ನಡೆಸ್ತಾರೆ, ಅವ್ರಿಗೊಂದು ಮನವಿ ಮಾಡ್ತೀನಿ ನಾನು ಎಲ್ಲ MLA MPಗಳಿಗೆ. ದಿವಸ ರೇಪ್ ಆಗುತ್ತೆ ಲಾರಿ ಮಾಲೀಕರ ಮೇಲೆ, ಚಾಲಕರ ಮೇಲೆ. ಇದ್ರ ಬಗ್ಗೆ ಯಾಕೆ ಯಾರು ಖಂಡಿಸ್ತಾ ಇಲ್ಲ? ಯಾಕೆ ಯಾರು ಕಂಡುಬಿಡ್ತಾರ ನಮ್ಮ ಮೇಲೆ? GPS ಒಂದು ದೊಡ್ಡ ಮಾಫಿಯಾ ಇದೆ. GPS AA standard ಬಂದ್ಬಿಟ್ಟು ಖಾಲಿ 3,000 ರೂಪಾಯಿ ಸಿಗುತ್ತೆ. AIS 140 ಅಂತ ಸ್ಟ್ಯಾಂಡರ್ಡ್ ಇದೆ. ಆ GPS ನಮಗೆ ಕೇವಲ 3,000 ರೂಪಾಯಿ ಸಿಗುತ್ತೆ. ಇಲ್ಲ ನಮ್ಮದೇ ಬ್ರ್ಯಾಂಡ್ ಹಾಕಬೇಕು ಅಂತ ಒಂದು 4-5 ಬ್ರ್ಯಾಂಡ್ನ ರೆಕಮೆಂಡ್ ಮಾಡಿದ್ದಾರೆ. ಅದು 13,000 ರೂಪಾಯಿ, ಅದು ನಾವು ತೆಗೆದಾಕ್ಬೇಕಂತೆ. ಇದು ಮೈನ್ಸ್ ಆ್ಯಂಡ್ ಜಿಯಾಲಜಿ ಅಂತ ಮಾತುಗಳು. ಹೌದು ಸ್ವಾಮಿ, ಅದನ್ನೇ ಹಾಕುವಂತ ಈಗ ಕಟ್ಟಿದ್ದೀವಲ್ಲ, ಈಗ ಗಂಟೆ ಕಟ್ಕೊಂಡಿದ್ದೀವಿ. ಈಗ ನಾನು ಯಾವ ಮನೆಗೆ ಹೋದ್ರು, ಈಗ ನಾನು ಯಾವ ಮನೆಗೆ ಹೋದರೆ, ಯಾವ ಹೋಟ್ಲಿಗೆ ಹೋದ್ರೆ ಗಂಟೆ ಕಟ್ಕೊಂಡು ಹೋಗ್ಬೇಕು. ಹಿಂಗೆ ಗೊತ್ತಾಗ್ಬಿಡ್ತದೆ ಎಲ್ಲಿ ಊಟ ಮಾಡ್ತಾ ಇದ್ದೀನಿ, ಎಲ್ಲಿ ಬಾತ್ರೂಮ್ ಹೋಗಿದ್ದೀನಿ, ಎಲ್ಲಿ ಏನು ಮಾಡ್ತಾ ಇದ್ದೀನಿ ಗೊತ್ತಾಗ್ಬಿಡ್ತದೆ. ಇದು GPS ಕೆಲಸ. ಈ GPS ಕೆಲಸ ಏನು ಲಾರಿಯವ್ರು ಏನು ಕಳ್ರ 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 ಕಾಕರಿಗೆ ಮುಕ್ತವಾಗಿ ಬಿಟ್ಬಿಟ್ಟಿದ್ದೀರಾ? ನಾವು ಕಳ್ರ?
ಎಷ್ಟು ಕಷ್ಟಪಟ್ಟು ನಾವು ಹೊತ್ಕೊಂಬತ್ತೀವಿ ಮಾಲ್ನ, ಅದನ್ನು ಯಾರೂ ಪರಿಗಣಿಸೋದೇ ಇಲ್ವಲ್ಲ. ಇದು ಸರ್ವಿಸ್ ನಾವು ರೆಂಟ್ ಮಾಡ್ತಾ ಇದೀವಿ ಸರ್ಕಾರ ದೇಶಕ್ಕೆ. ನಮ್ಮನ್ನು ಯಾಕೆ ಈ ಥರ ನೋಡ್ತಾ ಇದೆ? ಕಳ್ಳರ ಥರ ನೋಡ್ತಾ ಇದ್ದೀರಲ್ಲ ನೀವು. ಮುಂಗಡವಾಗಿ ಟ್ಯಾಕ್ಸ್ ಕಟ್ತೀವಿ ನಾವು.
ಈಗ ಹೊಸ್ದಾಗಿ ಬಂದಿರೋ ಕಾನೂನು ಏನು ಗಣಿ ಕಾನೂನು ಬಂದಿದೆ, ಇದು ಚಿನ್ನ ಅಥವಾ ನಿಕ್ಷೇಪ ಇಂಥವಕ್ಕಿರೋ ಕಾನೂನನ್ನ ಈ ಮರಳು ಜಲ್ಲಿ ಲಾರಿಗೆ ಬರ್ತಿದೆ. ನಾವೇನಾದ್ರು ಪದಾರ್ಥ ತರಲ್ಲ ಅಂದರೆ ರಸ್ತೆ ಗುಂಡಿ ಮುಚ್ಚೋಕ್ಕಾಗೋಲ್ಲ, ಇಲ್ಲ ಮೋರಿ ಮುಚ್ಚೋಕ್ಕಾಗೋಲ್ಲ ಅಂಥ ಪರಿಸ್ಥಿತಿ. ಈಗ ನಮ್ಮ ಲಾರಿ ಮಾಲೀಕರು ಏನು ತೀರ್ಮಾನ ತೊಗೊಂಡಿದ್ದಾರೆ ಅಂದರೆ, ಏನು GPS ಕಾನೂನು ಬಂದಿದೆ, ಇದು ತಪ್ಪದೇ ಹೋದರೆ ಇನ್ನು 15 ದಿನದಲ್ಲಿ ಮೈಸೂರು ನಗರದಲ್ಲಿ ದಸರಾ ನಡೀತದೆ. ದಸರಾದಲ್ಲಿ ಯಾವುದೇ ಕಾಮಗಾರಿಗಳಿಗೂ ಈ ಜಲ್ಲಿ ಆಗಲಿ ಎಮ್ ಸ್ಯಾಂಡ್ ಆಗಲಿ ಬಾರದ ರೀತಿಯಲ್ಲಿ ನಾವು ನಿಲ್ಲಿಸ್ತೀವಿ ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಸರ್ಕಾರ ಈಗ ಎಚ್ಚರಿಕೆ ಕೊಡ್ತದೆ. ಇನ್ನು 15 ದಿವಸದಲ್ಲಿ ಏನು GPS ಅನ್ಯಾಯ ಆಗ್ತಿದೆ ನಮ್ಮ ಲಾರಿ ಮಾಲೀಕರು ಮತ್ತು ಚಾಲಕರಿಗೆ ಕಿರುಕುಳ, ಅದು ತಪ್ಪಿಸ್ಬೇಕು.
ಯಾಕಂದರೆ ಒಂದು ದಿನದ ಇಲ್ಲೇ ಡ್ರೈವರ್ಗಳು ಪ್ರತಿಯೊಬ್ಬರು ಅವರ ಹೊಟ್ಟೆಪಾಡಿಗೋಸ್ಕರ ಈ ವೃತ್ತಿಯನ್ನು ಪ್ರಾರಂಭಿಸುವವರಿಗೆ ಈ ರೀತಿ ಹಗಲು ದರೋಡೆ ಮುಖಾಂತರ ಅವ್ರಿಗೆ ದೌರ್ಜನ್ಯ ಎಸಗಿ ಅವರ ಸುಲಿಗೆಯನ್ನು ಮಾಡ್ತಿರೋದು ಇದು ಭಾಳ ಖಂಡನೀಯವಾದದ್ದು. ಅವರ ಜೀವನಕ್ಕೆ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನೋ ಕೂಲಿನಾಲಿ ಮಾಡ್ಕೊಂಡು ಒಂದು ಪ್ರವೃತ್ತಿಯನ್ನು ಸ್ಟಾರ್ಟ್ ಮಾಡುವಂಥ ಇಂತಹ ಜನಗಳಿಗೆ ಈ ರಕ್ತ ಹೀರುವಂತಹ ಕೆಲಸವನ್ನು ಮಾಡ್ತಾ ಇರೋದು ಇದು. ಸರ್ಕಾರ ಏನು ಆದೇಶವನ್ನು ಮಾಡಿದೆ, GPS ಅನ್ನು ಕೂಡಲೇ ಈ ಸರ್ಕಾರ ಅದನ್ನು ಬ್ಯಾನ್ ಮಾಡುವಂಥ ಸ್ಥಿತಿ ಮಾಡಬೇಕು. ಅದಕ್ಕೆ ಬೇರೆ ರೀತಿ ಆ ಗುಣಮಟ್ಟ ಮತ್ತು ಅದಕ್ಕೆ ಏನೇನು ತಪ್ಪು ನಡೀತದೆ ಅದಕ್ಕೆ ಬೇರೆ ರೀತಿ ದಯಮಾಡಿ ಕಾನೂನುಗಳು ತಗೊಬನ್ನಿ. ಅಧಿಕಾರಿಗಳ ಸರಿಯಾದ ಮಾರ್ಗವನ್ನು ಕೊಡದೆ ದಂಡವನ್ನು ವಸೂಲು ಮಾಡದೇ ಇರೋದು ಇದು ಭಾಳ ಖಂಡನೀಯ ವಿಚಾರ. ಯಾಕಂದರೆ ಇವತ್ತು ಒಂದು 10,000 ಒಂದು ಲೋಡ್ಗೆ ಒಂದು 10,000 ಫೈನು ಅಂತ ಅಂದರೆ ಅವ್ರಿಗೆ ಸಿಗದೆ 1,000ರಿಂದ 1,500 ರೂಪಾಯಿ ದುಡ್ಡು ಸಿಗ್ತದೆ. ಅದರಲ್ಲಿ 10,000 ರೂಪಾಯಿ ದುಡ್ಡು ಕಟ್ಟಿ ಅಂದರೆ ಎಲ್ಲಿ ಹೋಗಿ ಕಟ್ಬೇಕು ಅವರು? ಒಂದು ತಿಂಗಳಿಗೆ 10 ಲೋಡ್ ಹೊಡಿತಾರ, 20 ಲೋಡ್ ಹೊಡಿತಾರ ಗೊತ್ತಿಲ್ಲ. ಆ ಫೈನ ನಿಮಗೆ ಫೈನ್ ಕಟ್ಬಿಟ್ರೆ ಅವ್ರು ಹೆಂಗೆ ಜೀವನ ಮಾಡೋಕ್ಕೆ ಹೆಂಗೆ ಸಾಧ್ಯ? ಇದನ್ನ ದಯಮಾಡಿ ಇದನ್ನ ಸರಿಪಡಿಸ್ಬೇಕು. ಒಂದು ನಮ್ಮ ಚಾಲಕರ ಅಸೋಸಿಯೇಷನ್ ಏನು ಮಾಡಿದೆ, ಇದನ್ನ ಸರಿ ಮಾಡಿ GPS ಅನ್ನ ಅಂತ ಒಂದು ಮನವಿ ಕೊಟ್ಟಿದ್ದಾರೆ. ಮನವಿ ಕೊಟ್ಟರೂ ಸಹ ಇವರು ಅಧಿಕಾರಿಗಳು ಕೇರ್ಲೆಸ್ ಮಾಡಿರೋದು ಅವರ ದುರಾಡಳಿತ ಮತ್ತು ಅವರ ಬೇಜವಾಬ್ದಾರಿತನದ. ಅವರ ಬೇಜವಾಬ್ದಾರಿತನಕ್ಕೆ ಇವ್ರು ಯಾಕೆ ಫೈನ್ ಕಟ್ಟಬೇಕು?
GPS ಅವಶ್ಯಕತೆ ಇಲ್ಲ ಸರ್. ಈ ಜಿಯೋ ಫೆನ್ಸಿಂಗ್ ಒಳಗಾಗಿದೆ ಅಂದ್ರೆ ನಿಮಗೆ ನಾವು ಕ್ರಷರ್ಗೆ ಹೋದ ತಕ್ಷಣ ಅಲ್ಲಿ ಮಾಲ್ ಚೆನ್ನಾಗಿಲ್ಲ ಅಂತ ನಾವು ವಾಪಸ್ಸು ಬಂದರೆ ನೀವು ಅಲ್ಲಿಗೂ ಒಂದು ಎಂಟ್ರಿ ಆಗ್ತಿದೆ ನಮ್ಮದು. ನೀವು ಕ್ರಷರ್ ಒಳಗೆ ಹೋದ ತಕ್ಷಣ ನಿಮ್ಮದು ಲೋಡ್ ತುಂಬಿದ್ರ ಅಂತ ಲೆಕ್ಕ ಬರ್ತದೆ ಅಂತ ನಮ್ಮ ಮೇನ್ಸ್ ಸಂಜುವಲ್ ಎಸ್ ಅವರು ಮತ್ತು GPSನವ್ರು ಹೇಳ್ತಾ ಇದ್ದಾರೆ. ನಮಗೆ ಅಲ್ಲಿ ಮಾಲು ಚೆನ್ನಾಗಿಲ್ಲ ಅಂತ ನಾವು ವಾಪಸ್ ಬಂದು ಮತ್ತೊಂದು ಕ್ರಷಲ್ಲಿ ತುಂಬ್ಕೊಬರೋಕೆ ಹೋದರೆ ಅಲ್ಲಿ ನೀವು ಇಲ್ಲೊಂದು ಲೋಡ್ ತುಂಬಿದ್ರೆ ಅಲ್ಲೊಂದು ಲೋಡ್ ತುಂಬಿದ್ರೆ ಅಂತ ನಾವು ತುಂಬಿರೋದು ಒಂದೇ ಲೋಡು, ನಮಗೆ 10,000 ಒಂದು ಲೋಡ್ಗೆ 10,000 ರೂಪಾಯಿ ಪೆನಾಲ್ಟಿ ಹಾಕ್ತಾರೆ. ಇದು ಭಾರಿ ಅನ್ಯಾಯ ಆಯ್ತಾ ಇದೆ ಸರ್. ಇಲ್ಲಿ ಯಾರು ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರೇ ಇದ್ರೂ ಇದನ್ನು ಒಂದು ಮುಂದಿನ ದಿವಸ ಸರಿ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಒಂದು ವರ್ಷವೂ ಆಗಿಲ್ಲ, ನೀವು 8 ತಿಂಗಳು 9 ತಿಂಗಳಾಗಿದೆ. ನಮ್ಗೆ GPS ಹಾಕ್ಬೇಕಾದ್ರೆ ಇವ್ರು ಯಾವುದೇ ಥರದ ಮಾಹಿತಿ ಕೊಟ್ಟಿಲ್ಲ. ಇವಾಗ ಅದು ಟ್ರಾನ್ಸ್ಫರ್ ಇದು ನಿಮಗೆ ಇದು ಮಾಡಬೇಕು ಅಂದ್ಬಿಟ್ಟು ಸರ್ವಿಸ್ ಚಾರ್ಜ್ ಅಂದ್ಬಿಟ್ಟು 5,000 ರೂಪಾಯಿ ಹಾಕ್ತಾಯಿದ್ದಾರೆ. ಈಗ ತಿರ್ಗಾ ತಿಂಗಳಿಗೆ ನೀವು ರೀಚಾರ್ಜ್ ಮಾಡಿಸ್ಬೇಕು ಅಂದ್ಬಿಟ್ಟು ಅದಕ್ಕೆ ಬೇರೆ 500 ರೂಪಾಯಿ ಹಾಕ್ತಾಯಿದ್ದಾರೆ. ನಾವು GPS recharge ಮಾಡಿಸ್ತೀವಿ ಅಕಸ್ಮಾತ್ ಕ್ರಷರ್ಗೆ ಹೊಂಟೋದ ತಕ್ಷಣ ಅಲ್ಲಿ ನಿಮ್ಗೆ ಪರ್ಮಿಟ್ ಬರಲ್ಲ ಅಂತ ಅಲ್ಲಿ ಇನ್ಫಾರ್ಮೇಷನ್ ಅಲ್ಲಿ ಹೇಳ್ತಾರೆ ಕ್ರಷರ್ಗಳಲ್ಲಿ. ಇವ್ರು ಯಾವುದೇ ಥರದ ನಮಗೆ ಒಂದೊಂದು ಲಾರಿಗೆ ಅದೇ ಥರ ಎರಡು ಹೇಳದ್ದಲ್ಲ ನಾನು, ಒಂದು ಲೋಡ್ ಒಳಗೆ ಹೋಗಿ ತುಂಬದೆ ವಾಪಸ್ ಬಂದಾಗ ಒಂದೊಂದು ಗಾಡಿಗೆ 1 ಲಕ್ಷ ಫೈನ್ ಬಂದಿದೆ. ಆ ಫೈನು ಅದ ನೋಡಿ, ಇಲ್ಲೇ ದಾಖಲಾತಿ ಪ್ರಕಾರ ತಗೊಬಂದು 10-10 ಸಾವಿರ ಒಂದು ಫೈನು ಅಂದರೆ ಒಂದು ಒಂದು ಎರಡು ಒಂದೇ ದಿವಸಕ್ಕೆ 20,000 ಫೈನ್ ಬಂದಿದೆ. 1,10,000 ಬಂದಿದೆ. ನಮ್ಮ ಕೊಕ್ಕರಂಡಿ ಶಿವಣ್ಣ ಅಂತ ಒಬ್ಬ ಲಾರಿ ಮಾಲೀಕರು, ಅವ್ರಿಗೆ 10,000 ಬಂದಿದೆ. ನಮ್ಮ ಸತೀಶ್ ಅಣ್ಣ ಅಂದ್ಬಿಟ್ಟು ಅವ್ರಿಗೆ 40,000 ಬಂದಿದೆ. ಅಂದರೆ ಒಂದೇ ಲೋಡ್ ತುಂಬಿರೋದವರು ಎರಡು ಕ್ರಷರ್ಗೆ ಹೋಗಿ ವಾಪಸ್ ಬಂದರೆ ಅಲ್ಲಿ 20,000 ಫೈನು ಫಿಕ್ಸು. ಜಿಯೋ ಪಿಂಚನ್ ಎಂಟ್ರಿ ಆದರೆ ನೀವು ಲೋಡ್ ತುಂಬಿದೆ ನೀವು ಅಂತ. ನಾವು ಲೋಡ್ ತುಂಬೇ ಇಲ್ಲ.
ಇದನ್ನ ನಾನು ನಮ್ಮ ಕೇಂದ್ರ ಕಚೇರಿಗೆ ಕಳಿಸ್ಕೊಡ್ತೀನಿ.
ಏನೇ ಲಾರಿ ಮಾಲೀಕರಿಗೆ
ಸಮಸ್ಯೆ ಈಗ ಆ ಏನು ಇನ್ಸ್ಟ್ರೂಮೆಂಟ್ GPS ಹಾಕ್ಸ್ಕೊಂಡಿದ್ದಾರೆ, ಅದರಲ್ಲಿ ತೊಂದರೆ ಆಗ್ತಿದೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ಬಟ್ GPS instrument ಹಾಕೊಳ್ಳೋದು ಅವ್ರದ್ದು ಸ್ವಂತ ಜವಾಬ್ದಾರಿ ಆಗಿದೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಿರಲ್ಲ. ಮಾನಿಟರಿಂಗ್ ಮಾಡೋದು ಮಾತ್ರ ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದೆ. ಅದನ್ನ ನಾವು ಮಾಡ್ತಾ ಇದೀವಿ. ಅವ್ರು ಏನು ಅಹವಾಲು ಕೊಟ್ಟಿದ್ದಾರೆ ಅದನ್ನ ನಾನು ನಮ್ಮ ಹೈಯರ್ ಆಫೀಸರ್ಸ್ಗೆ ತಿಳಿಸ್ತೀನಿ.
ಆದರೂ ಕೂಡ ಹಂಗಾಗ್ತಾ ಇದೆ.
ಅದು ಇನ್ಸ್ಟ್ರೂಮೆಂಟ್ ಆಗಿರೋದ್ರಿಂದ ಕೆಲವೊಂದ್ಸರಿ ಅದು ಪ್ರಾಬ್ಲಮ್ ಆಗಿರ್ಬೋದು. ಅದ್ರ ಬಗ್ಗೆ ಅವರ ಓನಾಗ ಅವರ ಅಂದ್ರೆ ನಾವು ಇನ್ಸಿಸ್ಟ್ ಮಾಡಿದೀವಿ GPS ಹಾಕೊಳ್ಬೇಕಂತ ಹೇಳಿ. ಅವ್ರು ತಗೊಂಡಿರುವಂತ ಆ ಇನ್ಸ್ಟ್ರೂಮೆಂಟ್ಸ್ ಏನಾಗಿದೆ, ಕೆಲವೊಂದ್ಸರಿ ಪ್ರಾಬ್ಲಮ್ ಆಗಿರ್ಬೋದು. ಅದ್ರ ಬಗ್ಗೆ ಅವ್ರು ಯಾರ ಕಡೆಯಿಂದ ತಗೊಂಡು ಇನ್ಸ್ಟ್ರೂಮೆಂಟ್ ಹಾಕ್ಸ್ಕೊಂಡಿದ್ದಾರೆ ಅವರಿಂದ ಅದನ್ನ ಸಾಲ್ವ್ ಮಾಡ್ಕೊಂಡು.